ರಾಘವೇಂದ್ರ ಹಿಟ್ನಾಳ್‌ಗೆ ಸಚಿವ ಸ್ಥಾನ ನೀಡಿ ಅಭಿಮಾನಿಗಳ ಸಂಘದ ಜಿಲ್ಲಾಧ್ಯಕ್ಷ ಮಲ್ಲಿಕಾರ್ಜುನ್ ಆಗ್ರಹ. ಕಲ್ಯಾಣ ಕರ್ನಾಟಕ ಕೊಪ್ಪಳ ವಿಧಾನಸಭಾ ಮತಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಶಾಸಕ ರಾಘವೇಂದ್ರ ಹಿಟ್ನಾಳ್ ಅವರಿಗೆ ಸಚಿವ ಸ್ಥಾನ ನೀಡಬೇಕೆಂದು ರಾಘವೇಂದ್ರ ಹಿಟ್ನಾಳ್ ಅಭಿಮಾನಿಗಳ ಸಂಘದ ಜಿಲ್ಲಾಧ್ಯಕ್ಷ ಮಲ್ಲಿಕಾರ್ಜುನ್ ಕೊತ್ತೆ ಆಗ್ರಹಿಸಿದರು. ನಗರದ ಜಿಲ್ಲಾ ಹಳೆ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಹಿಟ್ನಾಳ್ ಅವರು ಮೂರು ಬಾರಿ ಶಾಸಕರಾಗಿ ಆಯ್ಕೆಯಾಗಿದ್ದಾರೆ. ಅವರನ್ನ ಮುಂದಿನ ಸಚಿವ ರಚನೆ ಸಂದರ್ಭದಲ್ಲಿ ಸಚಿವ ಸ್ಥಾನ ನೀಡಬೇಕೆಂದು ಒತ್ತಾಯಿಸಿದರು. ಭೀಮು ಪೂಜಾರಿ, ಸಾಮಾಜಿಕ ಹೋರಾಟಗಾರ ಮಾತನಾಡಿ, ಕಲ್ಯಾಣ ಕರ್ನಾಟಕದಲ್ಲಿ ಸುಮಾರು ಹನ್ನೆರಡು ಲಕ್ಷ ಜನಸಂಖ್ಯೆ ಇದ್ದು, ಈ ಭಾಗದ ಕುರುಬ ಸಮಾಜದ ನಾಯಕರಾದ ಕಾಂಗ್ರೆಸ್ ಪಕ್ಷದಲ್ಲಿ ನಿಷ್ಠಾವಂತ ಕಾರ್ಯಕರ್ತರಾಗಿ ಪಕ್ಷದ ಅಭ್ಯರ್ಥಿಗಳ ಗೆಲುವಿಗೆ ಶ್ರಮವಹಿಸಿದ್ದು, ಅವರಿಗೆ ಮಂತ್ರಿ ಕೊಡಬೇಕು ಅಂತ ಒತ್ತಾಯಿಸಿದರು.
ಸರ್, ಕಲ್ಯಾಣ ಕರ್ನಾಟಕದಲ್ಲಿ ನೆಹರು ಆಗಲಿ, ಮಹಾತ್ಮ ಗಾಂಧಿ ಆಗಲಿ, ಅವ್ರ ಮುಖ ನೋಡಿ ಯಾರು ಓಟ್ ಹಾಕಿಲ್ಲ ಸರ್. ಮತ್ತು ಏನಂದ್ರೆ ಖರ್ಗೆ ಆಗಲಿ, ಧರ್ಮ್ ಸಿಂಗ್.
ಇದು ಮಾಡು, ಜೂಮಿನ ಜೂಮ್.
ಕಲ್ಯಾಣ ಕರ್ನಾಟಕದಲ್ಲಿ ನೆಹರು ಆಗಲಿ, ಮಹಾತ್ಮ ಗಾಂಧಿ ಮುಖ ನೋಡಿ ಯಾರು ಓಟ್ ಹಾಕಿಲ್ಲ ಸರ್. ಖರ್ಗೆ ಖರ್ಗೆ ಅವರು ನೋಡಿ, ಧರ್ಮ್ ಸಿಂಗ್ ನೋಡಿ, ದರ್ಶನ ಸಾಬ್ ನೋಡಿ, ಕೆ ರಾಘವೇಂದ್ರ ಹಿಟ್ನಾಳ್ ಅವ್ರು ನೋಡಿ ಓಟ್ ಹಾಕಿದ್ದಾರೆ. ಇನ್ನೊಂದೇನೆಂದರೆ ಶಾಸಕರಾದ ಕೊಪ್ಪಳ ಶಾಸಕರಾದ ರಾಘವೇಂದ್ರ ಹಿಟ್ನಾಳ್ ಅವರಿಗೆ ಮಿನಿಸ್ಟರ್ ಕೊಡಬೇಕಂತ ಸರ್ ನಮ್ಮದು. ಅವರು ಸುಮಾರು ಮೂರು ಮೂರು ಬಾರಿ ಎಮ್ ಎಲ್ ಎ ಆಗಿದ್ದಾರೆ ಕೊಪ್ಪಳ ಶಾಸಕರು. ಅವರ ಸೋದರ ಕೂಡ ಎಂ ಪಿ ಆಗಿದ್ದಾರೆ ಸರ್. ಹಂಗಾಗಿ ನಮ್ಮದೊಂದು ಅವರ ಅಭಿಮಾನಿಗಳ ಆಸೆ ಸರ್. ಅದು ಬೇರೆ ಸಿದ್ದರಾಮಯ್ಯವರ ಆಪ್ತರು ಕೂಡ ಸರ್. ಹಂಗಾಗಿ ಸರ್ ಅವರಿಗೆ ಯಾವುದಾದರೂ ಮುಂಬರುವ ಆ, ಸಚಿವ ಸಂಪುಟದಲ್ಲಿ ಅವ್ರಿಗೆ ಒಂದು ಖಾತೆ ಕೊಡಬೇಕಂತ ಸರ್ ನಮ್ಮದೊಂದು ಆಸೆ ಸರ್. ಅದು ಬೇರೆ ಕುರುಬ ಸಮಾಜ ಕಲ್ಯಾಣ ಕರ್ನಾಟಕದಲ್ಲಿ ಸುಮಾರು ಒಂದು ಹತ್ತರಿಂದ ಹನ್ನೆರಡು ಲಕ್ಷ ಜನ ಇದ್ದಾರೆ ಸರ್. ಹಂಗಾಗಿ ನಮ್ಮ ಸಮಾಜಕ್ಕೆ ಅನ್ಯಾಯ ಆಗಿದೆ ಸರ್. ನಲವತ್ತೊಂದು ಕ್ಷೇತ್ರದಲ್ಲಿ ಕುರುಬರಿಗೆ ಒಂದೇ ಟಿಕೆಟ್ ಕೊಟ್ಟಿದ್ದಾರೆ ಸರ್ ಕಾಂಗ್ರೆಸ್ ಪಕ್ಷದಲ್ಲಿ. ಈಗಾದರೂ ಅವ್ರಿಗೆ ಮಿನಿಸ್ಟರ್ ಕೊಡ್ಬೇಕಂತೇಳಿ ಸರ್ ನಮ್ಮದೊಂದು ಬೇಡಿಕೆ ಇದೆ ಸರ್, ಅಭಿಮಾನಿಗಳ ಬೇಡಿಕೆ.
ಒಂದು ವೇಳೆ ಕೊಡದೇ ಇದ್ರೆ ಏನು ಉಗ್ರ ಹೋರಾಟ ಅದೇನಾದ್ರು ಮಾಡ್ತೀರಾ?
ಸರ್, ಮಾಡ್ತೀವಿ ಸರ್, ಕೊಡ್ ಉಗ್ರ ಹೋರಾಟ ಮಾಡ್ತೀವಿ ಸರ್.
ಏನ್ ಮಾಡ್ತೀರಿ ಹೇಳ್ರಿ ಅದನ್ನ.
ಕಲ್ಯಾಣ ಕರ್ನಾಟಕ ಆಗಲಿ, ಇಡೀ ನಮ್ಮ ಜಿಲ್ಲಾ ಜಿಲ್ಲಾದಲ್ಲಿ ಸರ್ ಹೋರಾಟ ಮಾಡ್ತೀವಿ ಸರ್.
ಅಲ್ಲ, ಇವ್ರು ಒಂದನ ಕೊಟ್ರ ಬಿಜೆಪಿ ಒಂದು ಕೊಟ್ಲಲ್ಲ ಟಿಕೆಟ್.
ಸರ್, ಹಂಗಾಗಿನೇ ಬಿಜೆಪಿ ಗೌರ್ಮೆಂಟ್ನ ರಾಜ್ಯದಲ್ಲಿ ಕೆಳಕಿಳಿಸ್ತಕ್ಕಂಥ ಕೆಲಸ ಕುರುಬ ಸಮಾಜ ಮಾಡಿದೆ.
ಏ ತಡಿ, ಈ ಕಡೆ ಬಾ, ಇಲ್ಲಿ ಸೇವ್ದಾಗಿ ನೀನೇ ಒಂದ್ ಸ್ವಲ್ಪ ನೋಡಿ ಬಾ.
ನೀವು.
ಇವತ್ತು ವಿಶೇಷ ಏನಂದ್ರೆ, ಕೊಪ್ಪಳ ಜಿಲ್ಲೆಯ ಶಾಸಕರಾದ ರಾಘವೇಂದ್ರ ಹಿಟ್ನಾಳ್ ಅವರಿಗೆ ರಾಜ್ಯದ ಈಗ ಸಂಪುಟ ರಚನೆ ಮಾಡ್ತಿರುವಂಥ ಕೇಂದ್ರಕ್ಕೆ ಹೈಕಮಾಂಡ್ ಹೋಗಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು A S I C Mallikarjun Kharge ಸಾಹೇಬರ ಹತ್ರ ಸಿದ್ದರಾಮಯ್ಯ ಅವರು. ಅದರಲ್ಲಿ ನಲವತ್ತೊಂದು ಎಮ್ ಎಲ್ ಎ ಶಾಸಕರು ಕಲ್ಯಾಣ ಕರ್ನಾಟಕದಲ್ಲಿ. ಯಾಕಪ್ಪ ಅಂದ್ರೆ ಇಲ್ಲಿ ಇರ್ತಕ್ಕಂಥ ಹದಿನೈದರಿಂದ ಹದಿನಾರು ಲಕ್ಷ ಕುರುಬ ಸಮಾಜ, ಕುರುಬ ಸಮಾಜಕ್ಕೆ ಒಂದೇ ಶಾಸಕರು ಟಿಕೆಟ್ ಕೊಟ್ಟರು, ಅದನ್ನು ನಾವು ಗೆದ್ದು ಬಂದೀವಿ. ಮತ್ತೆ ಒಂದೇ ಅವ್ರ ಸಹೋದರಗ ಎಂ ಪಿ ಟಿಕೆಟ್ ಕೊಟ್ಟರು, ಅದನ್ನು ಗೆದ್ದೀವಿ. ಯಾಕಪ್ಪ ಅಂದ್ರೆ ನೀ ಕೊಡ್ತಕ್ಕಂಥ ಯಾವುದೇ ಟಿಕೆಟ್ ಕುರುಬ ಸಮಾಜದಲ್ಲಿ ಯಾವುದೇ ಸೋಲಾಗಿಲ್ಲ. ಯಾಕಪ್ಪ ಅಂದ್ರೆ ಕಲ್ಯಾಣ ಕರ್ನಾಟಕದ ಗಾಂಧಿಯಂತೆ ಪ್ರತ್ಯೇಕ ಆದ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಮತ್ತು ದಿವಂಗತ ಧರ್ಮಸಿಂಗ್ ಧರ್ಮಸಿಂಗ್ರ ಮುಖ ನೋಡಿ, ಮತ್ತೆ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಶರಣಬಸಪ್ಪ ದರ್ಶನ್ಪುರ ಸಾಹೇಬ್ರ ಮುಖ ನೋಡಿ ಕುರುಬ ಸಮಾಜ ಕಾಂಗ್ರೆಸ್ಗೆ ಯಾವುದೇ ರೀತಿ ಬಿಜೆಪಿ ಅವರು ಯಾವುದೇ ಹಣದ ಆಸೆ ತೋರಿದ್ರು ಬಿ ಅದು ಎಲ್ಲ ಬದಿಗಿಟ್ಟು ರಾಜ್ಯದ ಮುಖ್ಯಮಂತ್ರಿಗಳು ಮುಖ ನೋಡಿ ಮತ್ತು ಅವರಿಗೆ ಒಂದು ಮುಖ್ಯಮಂತ್ರಿ ಮಾಡ್ಬೇಕಂತೇಳಿ ಕುರುಬ ಸಮಾಜದ ಒಬ್ಬರು ನಾಯಕರಿಗೆ ಮುಖ್ಯಮಂತ್ರಿ ಮಾಡ್ಬೇಕಂತೇಳಿ ಓಟ್ ಹಾಕ್ಯಾರ. ಆದ್ರೆ ಕುರುಬ ಸಮಾಜದ ನಾಯಕರ ಅಹಿಂದ ಹೋರಾಟಗಾರ ಮಾನ್ಯ ಮುಖ್ಯಮಂತ್ರಿ ಸಾಹೇಬರು ನಮ್ಮ ರಾಘವೇಂದ್ರ ಹಿಟ್ನಾಳ್ ಅವರು ಮೂರು ಬಾರಿ ಶಾಸಕರು, ಮೂರು ಬಾರಿ ಶಾಸಕರು. ಹಾಗಾಗಿ ಅವರು ಮೂರು ಬಾರಿ ಸತತವಾಗಿ ಗೆದ್ದಿದ್ದಾರೆ. ಈ ವರ್ಷ ನಮ್ಗೆ ಏನ್ ಮಾಡ್ಬೇಕಂದ್ರೆ ಈ ಸಮಯದಲ್ಲಿ ನೀವೇನು ಸಚಿವ ಸಂಪುಟ ಮಾಡ್ತಿದ್ರಲ್ಲ, ಅವರಿಗೆ ಒಂದು ದೊಡ್ಡ ಖಾತೆ ಕೊಡಬೇಕು. ಯಾಕಂದ್ರೆ ಒಂದ್ ವೇಳೆ ನೀವು ಇದ್ರ ದೊಡ್ಡ ಖಾತೆ ಕೊಡ್ಲಿಲ್ಲಪ್ಪ ಅಂದ್ರೆ ನೀವು ಕುರುಬ ಸಮಾಜಕ್ಕೆ ನೀವು ಯಾವುದೇ ಎಂ ಎಲ್ ಸಿ ಮಾಡಿಲ್ಲ, ನಿಗಮ ಮಂಡಳಿ ಅಧ್ಯಕ್ಷ ಮಾಡಿಲ್ಲ. ರಾಜ್ಯದ ಮೂವತ್ತೊಂದು ಜಿಲ್ಲೆಯಲ್ಲಿ ಏಕೈಕ ಜಡ್ ಪಿ ಟಿ ಪಿಯಲ್ಲಿ ಹನ್ನೊಂದು ಸಾವಿರ ಓಟ್ ತಗೊಂಡು ಗೆದ್ದಂತ ವಿನೋದ್ ಪಾಟೀಲ್ ಅವರು. ಅವರು ಯಾದಗಿರಿ ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ಟಿಕೆಟ್ ಆಕಾಂಕ್ಷಿದ್ರು, ಆದ್ರೂ ಅವ್ರಿಗೆ ಕೈ ತಪ್ಪಿತ್ತು. ನಾವು ಆದ್ರೂ ಅದನ್ನು ಬದಿಗುಟ್ಟಿ ನಮ್ಮ ಸಮಾಜ ಯಾವುದೇ ರೀತಿ ಕಾಂಗ್ರೆಸ್ ಪಕ್ಷಕ್ಕೆ ಇದು ಮಾಡಿದ್ವಿ. ಹಾಗಾಗಿ ನೀವು ಕಾಂಗ್ರೆಸ್ ಪಕ್ಷದವರು ಕುರುಬ ಸಮಾಜಕ್ಕ ಯಾವುದೇ ರೀತಿ ಇದು ಮಾಡಬಾರ್ದು. ಒಂದ್ ವೇಳೆ ನೀವು ರಾಘವೇಂದ್ರ ಹಿಟ್ನಾಳ್ ಅವರಿಗೆ ನೀವು ಮಿನಿಸ್ಟರ್ ಮಾಡಲಿಲ್ಲ ಅಂದ್ರೆ ಮುಂಬರುವ ಜಡ್ ಪಿ ಮತ್ತು ಟಿ ಪಿ ಎಲೆಕ್ಷನ್ ಆಗಿರ್ಬೋದು, ಒಂದ್ ವೇಳೆ ಅದು ನಡೆಸಿಲ್ಲ ಅಂದ್ರೆ ಬಿ ಮುಂಬರುವ ಎಂ ಎಲ್ ಎ ಮತ್ತು ಎಂ ಪಿ ಎಲೆಕ್ಷನ್ ಅಲ್ಲಿ ತಕ್ಕ ಉತ್ತರ ಕೊಡ್ಬೇಕಂತ.
ಐದು
ಯಾಕಪ್ಪ ಅಂದ್ರೆ ನೀವು ಕುರುಬ ಸಮಾಜಕ್ಕೆ ಅನ್ಯಾಯ ಮಾಡ್ತಾ ಇದೀರಿ.
ಐದು ಐದು
ಮುಂದಿನ ದಿನಗಳಲ್ಲಿ ನೀವು ಇದ್ರ ನಮಗ ಮಿನಿಸ್ಟರ್ ಮಾಡ್ತಾರೆ ನಂಬಿಕೆ ಅದ. ಮಾನ್ಯ ಎ I C C ಅಧ್ಯಕ್ಷರೇ ಮತ್ತು ಮುಖ್ಯಮಂತ್ರಿಗಳೇ ಮತ್ತು ರಾಹುಲ್ ಗಾಂಧಿ ಅವರೇ, ನೀವು ನಮ್ಮ ಸಮಾಜಕ್ಕೆ ಕಡೆಗಣಿಸಬಾರ್ದು. ಮತ್ತ ಐದು ಬಾರಿ ನಮ್ಮ ಯಾದಗಿರಿ ಜಿಲ್ಲೆಯ ಐದು ಬಾರಿ ಉಸ್ತುವಾರಿ ಸಚಿವರನ್ನ, ಐದು ಬಾರಿ ಶಾಸಕರು, ಮೂರು ಬಾರಿ ಪಿ ಡಬ್ಲ್ಯೂ ಮಿನಿಸ್ಟರ್. ಹಾಗಾಗಿ ಅವ್ರು ಏನ್ ಮಾಡಿರಪ್ಪ ಅಂದ್ರೆ ನೀವು ಸಣ್ಣ ಖಾತೆ ಕೊಟ್ಟಿ ಅದು ಉಪಯೋಗ ಇರ್ಲಾರ್ದಂಗ. ಈಗ ನೀವು ದರ್ಶನ್ಪುರ್ ಸಾಹೇಬರಿಗೆ ಮುಂಬರುವ ದಿನಗಳಲ್ಲಿ ನೀವು ಪಿ ಪಿ ಡಬ್ಲ್ಯೂ ಡಿ ಅಥವಾ ಹೋಮ್ ಮಿನಿಸ್ಟರ್ ಸಚಿವ ಖಾತೆ ಕೊಡ್ಬೇಕು. ಯಾಕಪ್ಪ ಅಂದ್ರೆ ನೀವು ಅವರಿಗೆ ರಾಯಚೂರ್ದು ಒಂದು ಟಾಸ್ಕ್ ಕೊಟ್ಟಿದ್ರಿ ಎಂ ಪಿ, ಅದು ಗೆಲ್ಸ್ಕೊಂಬಂದ್ರು. ಸುರ್ಪುರ್ ಬೈ ಎಲೆಕ್ಷನ್ ಟಾಸ್ಕ್ ಕೊಟ್ರು, ಅದು ಗೆಲ್ಸ್ಕೊಂಬಂದ್ರು. ಯಾಕಪ್ಪ ಅಂದ್ರೆ ನೀವು ಕೊಟ್ಟಂತ ಕಲ್ಯಾಣ ಕರ್ನಾಟಕದಲ್ಲಿ ನಲವತ್ತೊಂದು ಎಂ ಎಲ್ ಎಗಳು ನೀವು ಈಗ ಹೆಂಗಾಗ್ಯದಪ್ಪ ಅಂದ್ರೆ ಕಲ್ಯಾಣ ಕರ್ನಾಟಕದಲ್ಲಿ ಅತಿ ಹೆಚ್ಚು ಕಾಂಗ್ರೆಸ್ ಪಕ್ಷದಿಂದ ಆರಿಸಿರ್ತಕ್ಕಂಥ ಶಾಸಕರ ನೀವು. ನಮ್ಮ ಕಲ್ಯಾಣ ಕರ್ನಾಟಕಕ್ಕೆ ನೀವು ಆ ಅದು ಇದು ಬಗ್ಗಿದ್ರೆ ಯಾವುದೇ ರೀತಿ ಇದಾಗಲ್ಲ. ರಾಘವೇಂದ್ರ ಹಿಟ್ನಾಳ್ ಅವರಿಗೆ ದೊಡ್ಡ ಖಾತೆ ಕೊಡಬೇಕು, ಸಚಿವರು ಮಾಡಬೇಕು ಅಂತೇಳಿ ನಮ್ಮ ಮನವಿವಾದ. ಒಂದ್ ವೇಳೆ ನೀವು ಮಾಡಿಲ್ಲಪ್ಪ ಅಂದ್ರೆ ಕಾಂಗ್ರೆಸ್ ವಿರುದ್ಧ ಮತ್ತು ನಾವು ಕಾಂಗ್ರೆಸ್ ಕಚೇರಿಗೆ ಮುತ್ತಿಗೆ ಹಾಕ್ತಕ್ಕಂಥ ಕೆಲಸ ಮಾಡ್ತೀವಿ ಅಂತೇಳಿ ಈ ಮೂಲಕ ಹೇಳ್ತೀನಿ ಸರ್.
ಇಲ್ಲ, ದರ್ಶನಪುರ ಐದು ದರ್ಶನಪುರ
ಎಲ್ಲರೂ ಮಾಡಕ್ ಹೋಗ್ತಲ್ಲ.
ಮುಖಂಡರಾದ ಶರಣಪ್ಪ ಸಲದಪುರ್, ಡಾಕ್ಟರ್ ಭೀಮಣ್ಣ ಮೇಟಿ, ವಿನೋದ್ ಪಾಟೀಲ್, ನಿಂಗಣ್ಣ ದ್ಯಾಮಾಪುರ್ ಬ್ಯಾದಾಪುರ್ ಅವರಿಗೆ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ನೀಡಬೇಕೆಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಚಂದ್ರಶೇಖರ್ ಪೂಜಾರಿ, ರವಿಕುಮಾರ್ ದೇವರಮನಿ, ಮಾಳಿಂಗರಾಯ ಕಂದಳ್ಳಿ, ಕಾಸಿಂ ಪಟೇಲ್ ಉಳಿಸುಗೂರ್, ಬಸವರಾಜ್ ಉಂಡೇಕಲ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. D K Devendra, C nine Kannada, Yadgir.